ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಕಾಂಗ್ರೆಸ್ ಜಯಭೇರಿ ಬಾರಿಸಲಿದೆ. ಕೆಪಿಸಿಸಿ ಪರಿಶಿಷ್ಟ ಪಂಗಡ ವಿಭಾಗದ ರಾಜ್ಯಾಧ್ಯಕ್ಷ ಎಂ. ವಿಜಯ್ ನಾಯಕ್ ವಿಶ್ವಾಸ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಯೋಜನೆಗಳ ಫಲವಾಗಿ ಲಕ್ಷಾಂತರ ಬಡ ಕುಟುಂಬಗಳು ನೆಮ್ಮದಿಯಿಂದ ಜೀವನ ನಡೆಸುತ್ತಿವೆ ಎಂದು ಕೆಪಿಸಿಸಿ ಪರಿಶಿಷ್ಟ ಪಂಗಡ ವಿಭಾಗದ ರಾಜ್ಯಾಧ್ಯಕ್ಷ ಎಂ. ವಿಜಯ್ ನಾಯಕ್ ಹೇಳಿದ್ದಾರೆ.
ಪಕ್ಷದ ಭದ್ರಕೋಟೆ. ಆಕಸ್ಮಿಕವಾಗಿ ನಾವು ಕಳೆದ ಚುನಾವಣೆಯಲ್ಲಿ ಸೋತೋದ್ವಿ. ಬಟ್ ಇದು ನಮ್ದು ಈ ಸತಿ ಗೆಲ್ಲೋದಂತ ಹಂಡ್ರೆಡ್ ಪರ್ಸೆಂಟ್ ಖಾಯಂ.
ಮತದಾರ ಹತ್ರ ಯಾವ ತರ ಓಟ್ ಕೇಳ್ತೀರಾ?
ನುಡಿದಂತೆ ನಡೆದಿದ್ದೀವಿ ಸರ್ಕಾರ. ನಮ್ಮ ಸಿದ್ದರಾಮಯ್ಯ ಅವರ, ಈ ನಾಡಿನ ಪ್ರಭು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಏನು ನಾವು ಚುನಾವಣೆಗೆ ಮೊದಲು ಐದು ಭರವಸೆ ಕೊಟ್ಟಿದ್ವಿ, ಅದನ್ನು ಜನತೆಗೆ ತಲುಪಿಸಿದ್ದೀವಿ. ಈಗಾಗಲೇ ಇಡೀ ದೇಶದಲ್ಲಿ ಇಡೀ ಅದೇ ಥರ ನಮ್ಮ ಸ್ಕೀಮ್ನ ಇಡೀ ಬೇರೆಯವರು ಕೂಡ ಪಾಲಿಸ್ತಾ ಇದ್ದಾರೆ. ಈಗ ನಾವು ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಜಾರಿಗೆ ತಂದಿದ್ದೇವೆ. ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಈ ರಾಜ್ಯದ ಜನಪ್ರಿಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು ರಾಜ್ಯದ ಮುಖ್ಯಮಂತ್ರಿ ಅವರ ನೇತೃತ್ವದಲ್ಲಿ ನಾವು ಜಾರಿಗೆ ತಂದಿದ್ದೀವಿ. ಅದು ಜನಗಳ ಮುಂದೆ ಇಡ್ತೀವಿ.
ಲೋಕಸಭಾ ಚುನಾವಣೆ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಕಾಂಗ್ರೆಸ್ ಸರ್ಕಾರ ಬೀಳುತ್ತಾ?
ಯಾವುದೇ ಕಾರಣಕ್ಕೂ ಬಿಡೋ ಚಾನ್ಸ್ ಇಲ್ಲ. ಯಾಕಂದರೆ ಇದು ಹತ್ತು ವರ್ಷದ ಸರ್ಕಾರ ಅಂತ ನಾವು ಮೊದಲಿಂದ ಮಾಡ್ತಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳ್ತಾರೆ, ಹಾಗೆ ಕೆ ಪಿ ಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಯಾಕಂದ್ರೆ ನಮ್ಮ ಸರ್ಕಾರ ನುಡಿದಂತ ನಡೆದ ಸರ್ಕಾರ, ಸರ್ಕಾರದ ಏನು ಒಂದು ಎಲ್ಲ ಚುನಾವಣೆ ವಿಧಾನಸಭಾ ಚುನಾವಣೆ ಮುಂಚೆ ಏನು ಹೇಳಿದ್ದು ಅದಂತೆ ನಡೀತಾ ಇದ್ವಿ. ಈಗಲೂ ಕೇಂದ್ರದಿಂದ ಐದು ಯೋಜನೆ ಬಿಟ್ಟಿದ್ವಿ. ಗೃಹಲಕ್ಷ್ಮಿ ಇರ್ಬೋದು, ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಅಂತ ಯೋಜನೆ ಬಿಡ್ತಾ ಇದ್ವಿ, ಸಾಲ ಮನ್ನಾ ಮಾಡ್ತಾ ಇದ್ವಿ, ಎಲ್ಲ ಅಧಿಕಾರಿ ಪಂಚಭಾಗ್ಯ ಪಡ್ತಾ ಇದ್ವಿ. ಅದರಿಂದ ಇದು ಯಾವುದೇ ಕಾರಣಕ್ಕೆ ಬಿ ಜೆ ಪಿ ಅಲ್ಲ, ಕೇಂದ್ರದಲ್ಲೂ ಇದೇ ಈ ಸತಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬರುತ್ತೆ, ಬಿ ಜೆ ಪಿ ಸರ್ಕಾರ ಬರಲ್ಲ. ನಮ್ಮ ರಾಜ್ಯದಲ್ಲೂ ಕಾಂಗ್ರೆಸ್ ಸರ್ಕಾರ ಇರುತ್ತೆ ಅನ್ನೋ ಒಂದು ಗ್ಯಾರಂಟಿ ಭರವಸೆ ನಮ್ಮಲ್ಲಿದೆ.
ಸರ್, ಬೆಳಗ್ಗೆಯಿಂದ ಇವತ್ತು ವಿವಿಧ ಹಳ್ಳಿಗಳಿಗೆ ಭೇಟಿ ನೀಡಿದ್ರಿ. ಆ, ಮತದಾರರ ಒಲವು ಯಾವ ರೀತಿ ಇದೆ ಸರ್ ಕಾಂಗ್ರೆಸ್ ಪರ?
ಸರ್, ಮತದಲ್ಲೂ ಏನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ಬೋದು ಅಥವಾ ಕೆ ಪಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಇರ್ಬೋದು, ಎಲ್ಲ ಕಾಂಗ್ರೆಸ್ ಮುಖಂಡರು ಹಾಗೂ ರಾಷ್ಟ್ರೀಯ ಎಸ್ ಪಿ ಅಧ್ಯಕ್ಷರಾದ ಖರ್ಗೆ ಸಾಹೇಬ್ ಇರ್ಬೋದು, ಸೋನಿಯಾ ಗಾಂಧಿ ಮೇಡಮ್ ಇರ್ಬೋದು, ರಾಹುಲ್ ಗಾಂಧಿ ಅವರು ಏನು ಎಲೆಕ್ಷನ್ ಮುಂಚೆ ಏನು ಪಂಚಭಾಗ್ಯ ಯೋಜನೆ ಮಾಡಿದ್ವಿ, ಹಾಗೆ ಯಾವ ಏನು ಮಾತಾಡ ನಮ್ಮ ಪ್ರಣಾಳಿಕೆಯಲ್ಲಿ ಏನು ಭರವಸೆ ಕೊಟ್ಟಿದ್ವಿ, ಆ ಭರವಸೆ ಮುಖಾಂತರ ತೀರುವ ಮುಖಾಂತರ ಜನರಿಗೆ ನಾವು ಋಣಮುಕ್ತ ಮಾಡ್ತಾ ಇದ್ದೀವಿ. ಅದರಿಂದ ಈ ಸತಿ ಗ್ಯಾರಂಟಿ ಈ ಲೋಕಸಭೆ ಎಲೆಕ್ಷನ್ ನಮಗೆ ಬಹುಮತ ಬರುತ್ತೆ ಅನ್ನೋ ಗ್ಯಾರಂಟಿ ಇದೆ.
ಅವರು ಎನ್ ಮಹದೇವಪುರ ಮತ್ತು ನಾಯಕನಹಟ್ಟಿ ಪಟ್ಟಣದಲ್ಲಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಅವರ ಪರ ವಿವಿಧ ಹಳ್ಳಿಗಳಿಗೆ ಭೇಟಿ ನೀಡಿ ಮತಯಾಚನೆ ಮಾಡಿ ಮಾತನಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದ ಸರ್ಕಾರದ ಐದು ಗ್ಯಾರಂಟಿಗಳನ್ನು ಜಾರಿಗೊಳಿಸುವ ಮೂಲಕ ರಾಜ್ಯದ ಲಕ್ಷಾಂತರ ಜನರ ಬದುಕಿಗೆ ಜೀವ ತುಂಬಿದೆ. ಎಲ್ಲ ವರ್ಗದ ಜನರ ನೆಮ್ಮದಿ ಜೀವನ ನಡೆಸಲು ಸಾಧ್ಯವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಐಎನ್ಬಿಸಿಡಬ್ಲ್ಯೂಎಫ್ ರಾಜ್ಯಾಧ್ಯಕ್ಷ ಜಿಆರ್ ದಿನೇಶ್ ಮಾತನಾಡಿದರು. ಅಖಿಲ ಭಾರತ ಪ್ರಧಾನ ಕಾರ್ಯದರ್ಶಿ ಕೆಎಸ್ ಹಾಲಿ, ರಾಷ್ಟ್ರೀಯ ಕಾರ್ಯದರ್ಶಿ ಸರ್ವಮಂಗಳ, ರಾಜ್ಯ ಕಾರ್ಯದರ್ಶಿ ಎಲ್ ಚೈತ್ರ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಅವಕಾರಿ ತಿಪ್ಪೇಸ್ವಾಮಿ, ಡಿ ಓಬಯ್ಯ ದಾಸ್, ಕೆಪಿಸಿಸಿ ಪರಿಶಿಷ್ಟ ಪಂಗಡ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಂಜಣ್ಣ ರಾಮಸಾಗರ, ಬಿ ತಿಪ್ಪೇಸ್ವಾಮಿ ಸೇರಿದಂತೆ ಮುಂತಾದವರು ಇದ್ದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL CHALLAKERE subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.